ನಮಸ್ಕಾರ ವೀಕ್ಷಕರೇ. ವಿಚ್ಛೇದನ ಪ್ರಕರಣಗಳಲ್ಲಿ ಬಹುಮುಖ್ಯವಾಗಿ ಕೇಳಿಬರುವ ವಿಷಯ ಅಂದರೆ ಜೀವನಾಂಶ. ಸಾಮಾನ್ಯವಾಗಿ ಡಿವೋರ್ಸ್ ಆದಾಗ ಪತಿಗೆ ಪತ್ನಿಯ ನಿರ್ವಹಣೆಗೆ ಹಣ ನೀಡುವಂತೆ ಕೋರ್ಟ್ ಆದೇಶಿಸುವುದನ್ನು ನಾವು ನೋಡಿರ್ತೇವೆ. ಗಂಡನ ಆಸ್ತಿಯಲ್ಲಿ ಹೆಂಡತಿಗೆ ಪಾಲು ಸಿಗಬೇಕೆಂಬುದು ಬಹುತೇಕರ ನಂಬಿಕೆಯಾಗಿದೆ. ಆದರೆ ದೆಹಲಿ ಹೈಕೋರ್ಟ್ ನೀಡಿರುವ ಇತ್ತೀಚಿನ ಮಹತ್ವದ ತೀರ್ಪು ಈ ನಂಬಿಕೆಯನ್ನು ಬದಲಾಯಿಸಿದೆ. ಸುಶಿಕ್ಷಿತ ಮತ್ತು ಸ್ವಂತ ಕಾಲಿನ ಮೇಲೆ ನಿಂತಿರುವ ಮಹಿಳೆಯರಿಗೆ ಜೀವನಾಂಶ ಪಡೆಯುವ ಹಕ್ಕು ಇದೆಯೇ ಎಂಬ ಪ್ರಶ್ನೆಗೆ ಕೋರ್ಟ್ ಉತ್ತರವನ್ನ ನೀಡಿದೆ. ಏನಿದು ಆದೇಶ, ಯಾರಿಗೆ ಇದು ಅನ್ವಯ ಆಗುತ್ತೆ ಅನ್ನೋದಾದ್ರೆ, ಪತಿ ವೃತ್ತಿಯಲ್ಲಿ ವಕೀಲರಾಗಿದ್ದು ಪತ್ನಿ ಭಾರತೀಯ ರೈಲ್ವೆಯ ಉನ್ನತ ಹುದ್ದೆಯಲ್ಲಿದ್ದರು. ಮದುವೆಯಾದ ಕೇವಲ 14 ತಿಂಗಳಲ್ಲಿ ದಂಪತಿಗಳ ನಡುವೆ ಭಿನ್ನಾಭಿಪ್ರಾಯ ಮೂಡಿ ಪ್ರತ್ಯೇಕವಾಗಿ ವಾಸಿಸಲು ಶುರು ಮಾಡಿದ್ರು. ಪತ್ನಿಯು ಪತಿಯ ಮೇಲೆ ಮಾನಸಿಕ ಕಿರುಕುಳದ ಆರೋಪ ಹೊರಿಸಿದ್ರು. ಆದರೆ ವಿಚಾರಣೆ ವೇಳೆ ಪತ್ನಿಯೇ ಪತಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದು ಮತ್ತು ಕೌಟುಂಬಿಕ ಜೀವನಕ್ಕೆ ಧಕ್ಕೆ ತರುವಂತೆ ನಡೆದುಕೊಂಡಿರುವುದು ಸಾಬೀತಾಯಿತು. ಅಂತಿಮವಾಗಿ ಫ್ಯಾಮಿಲಿ ಕೋರ್ಟ್ ವಿಚ್ಛೇದನ ಮಂಜೂರು ಮಾಡಿತು. ಆದರೆ ಪತ್ನಿಯು ಕಾಯಂ ಜೀವನಾಂಶ ಅಂದರೆ ಪರ್ಮನೆಂಟ್ ಅಲಿಮನಿ ನೀಡಬೇಕು ಅಂತೇಳಿ ಹೈಕೋರ್ಟ್ ಮೆಟ್ಲೇರಿದ್ರು. ಪ್ರಕರಣದ ವಿಚಾರಣೆ ನಡೆಸಿದ ದೆಹಲಿ ಹೈಕೋರ್ಟ್ನ ವಿಭಾಗೀಯ ಪೀಠವು ಪತ್ನಿಯ ಜೀವನಾಂಶ ಅರ್ಜಿಯನ್ನು ತಿರಸ್ಕರಿಸಿದೆ. ಇದಕ್ಕೆ ಕೋರ್ಟ್ ನೀಡಿದ ಪ್ರಮುಖ ಕಾರಣಗಳೇನು ಅಂದರೆ, ಪತ್ನಿಯು ಉನ್ನತ ಸರ್ಕಾರಿ ಹುದ್ದೆಯಲ್ಲಿದ್ದು ಉತ್ತಮ ಸಂಬಳ ಪಡೆಯುತ್ತಿದ್ದಾರೆ, ಅವರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ. ಜೀವನಾಂಶ ಎಂಬುದು ಸಂಕಷ್ಟದಲ್ಲಿರುವ ಪತ್ನಿಗೆ ನೀಡುವ ಸಾಮಾಜಿಕ ನ್ಯಾಯ ಅಷ್ಟೇ ಹೊರತು ಒಬ್ಬರಿಂದ ಹಣ ಪಡೆದು ಶ್ರೀಮಂತರಾಗುವ ಮಾರ್ಗ ಅಲ್ಲ ಅಂತ ಹೇಳಿ ಕೋರ್ಟ್ ಸ್ಪಷ್ಟಪಡಿಸಿದೆ. ಇಬ್ಬರು ಸಮರ್ಥರಾಗಿರುವಾಗ ಪತ್ನಿ ಕೇವಲ ವಿಚ್ಛೇದನ ಆದ ಕಾರಣಕ್ಕೆ ಪತಿಯಿಂದ ಹಣ ಪಡೆಯುವುದು ಸರಿಯಲ್ಲ. ನ್ಯಾಯಮೂರ್ತಿಗಳಾದ ಅನಿಲ್ ಕ್ಷೇತ್ರಪಾಲ್ ಮತ್ತು ಹರೀಶ್ ವೈದ್ಯನಾಥನ್ ಶಂಕರ್ ಅವರ ಪೀಠವು ಜೀವನಾಂಶವು ನಿರ್ಗತಿಕರಿಗೆ ಆಸರೆಯಾಗಬೇಕೇ ಹೊರತು ದುಡಿಯುವ ಸಾಮರ್ಥ್ಯವಿರುವವರಿಗೆ ಲಾಭ ಮಾಡಿಕೊಳ್ಳುವ ಸಾಧನವಾಗಬಾರದು ಅಂತ ಹೇಳಿ ಖಡಕ್ ಆಗಿ ಹೇಳಿದ್ದಾರೆ. ಈ ತೀರ್ಪಿನ ಪ್ರಕಾರ ಎಲ್ಲ ಪತ್ನಿಯರಿಗೂ ಜೀವನಾಂಶ ನಿರಾಕರಿಸಲಾಗುವುದಿಲ್ಲ. ಆದರೆ ಕೆಲವು ಸನ್ನಿವೇಶಗಳಲ್ಲಿ ಪತ್ನಿಗೆ ಪರಿಹಾರ ಸಿಗುವುದು ಕಷ್ಟವಾಗಬಹುದು. ಪತ್ನಿ ಗೃಹಿಣಿಯಾಗಿದ್ದು ಆದಾಯದ ಮೂಲ ಇಲ್ಲದಿದ್ದರೆ, ಮಕ್ಕಳ ಜವಾಬ್ದಾರಿ ಪತ್ನಿಯ ಮೇಲಿದ್ದರೆ, ಅನಾರೋಗ್ಯ ಮತ್ತು ವಯಸ್ಸಿನ ಕಾರಣ ದುಡಿಯಲು ಸಾಧ್ಯವಾಗದಿದ್ದರೆ, ಇಂಥ ಸಂದರ್ಭದಲ್ಲಿ ಪತ್ನಿ ಪತಿಯಿಂದ ಜೀವನಾಂಶವನ್ನು ನಿರೀಕ್ಷಣೆ ಮಾಡ್ಬೋದು. ಅದೇ ರೀತಿ ಪತ್ನಿ ಉನ್ನತ ಶಿಕ್ಷಣ ಪಡೆದು ಉತ್ತಮ ಉದ್ಯೋಗದಲ್ಲಿದ್ದರೆ ಅಥವಾ ಯಾವುದೇ ಮಕ್ಕಳಿಲ್ಲದಿದ್ದರೆ, ಮದುವೆ ಅಲ್ಪಕಾಲದಲ್ಲಿ ಉಳಿದಿದ್ರೆ, ಸ್ವಂತ ಆಸ್ತಿ ಮತ್ತು ಸಾಕಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿದ್ರೆ ಇಂಥ ಸಂದರ್ಭದಲ್ಲಿ ನಿರಾಕರಿಸಬಹುದಾಗಿರುತ್ತೆ ಜೀವನಾಂಶ ನೀಡೋದನ್ನ. ಹಿಂದೂ ವಿವಾಹ ಕಾಯ್ದೆಯ ಸೆಕ್ಷನ್ 25ರ ಅಡಿಯಲ್ಲಿ ಜೀವನಾಂಶ ಕೇಳುವುದು ಹಕ್ಕು ಹೌದಾದರೂ ಅದು ದುರುಪಯೋಗ ಆಗಬಾರ್ದು ಅನ್ನೋದು ಈ ಒಂದು ತೀರ್ಪಿನ ಮುಖ್ಯ ಉದ್ದೇಶ ಆಗಿದೆ. ಪತ್ನಿ ಸುಶಿಕ್ಷಿತಳಾಗಿದ್ದು ಸ್ವಂತ ಕಾಲಿನ ಮೇಲೆ ನಿಲ್ಲುವ ಸಾಮರ್ಥ್ಯವಿದ್ದರೆ ಆಕೆ ಸುಮ್ಮನೆ ಪತಿಯಿಂದ ಹಣ ನಿರೀಕ್ಷಿಸುವಂತಿಲ್ಲ, ಕೇವಲ ಸೇಡು ತೀರಿಸಿಕೊಳ್ಳಲು ಕೇಸ್ ಹಾಕುವಂತಿಲ್ಲ, ವಿಚ್ಛೇದನ ನೀಡಲು ಒಪ್ಪಿಗೆ ಸೂಚಿಸಲು ದೊಡ್ಡ ಮೊತ್ತದ ಹಣಕ್ಕೆ ಬೇಡಿಕೆ ಇಡುವುದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ ತೀರ್ಪನ್ನ ನೀಡಿದೆ.